ನಿನ್ನೆಯ ಹುಬ್ಬಳ್ಳಿಯ ಘಟನೆ ನಮಗೆಲ್ಲರಿಗೂ ಕೂಡ ಅತ್ಯಂತ ಏನು ಕರ್ನಾಟಕದಲ್ಲೂ ಕೂಡ ಈ ರೀತಿಯಾದಂತಹ ಘಟನೆಗಳು ನಡೆಯುತ್ತಾ ಅನ್ನುವಷ್ಟರ ಮಟ್ಟಿಗೆ ನಡೆದುಬಿಟ್ಟಿದೆ. ನಾವು 1.5 ವರ್ಷದ ಕೆಳಗಡೆ ಸಿಎಎ ವಿರುದ್ಧ ಯಾರೋ ಒಬ್ಬ ಪೋಸ್ಟ್ ಹಾಕ್ತಾ ಅಂತಂದಾಗ, ವಾಟ್ಸಪ್ ನಲ್ಲಿ ಪೋಸ್ಟ್ ಹಾಕ್ತಾ ಅಂತಂದಾಗ ರಾಜಸ್ಥಾನದಲ್ಲಿ ಒಬ್ಬ ಟೈಲರ್ ಅನ್ನ ಕುತ್ತಿಗೆ ಕೊಯ್ದಂತ ಘಟನೆಯನ್ನ ನಾವು ಕೇಳಿದ್ವಿ. ಮರ್ತ್ಬಿಟ್ಟಿದ್ವಾ? ಕೇಳಿದ್ವಿ. ಕನ್ನಯ್ಯಲಾಲ್ ನಾವು ಕೇಳಿದ್ವಿ. ಅಂಗಡಿನಲ್ಲಿ ಇದ್ದಂತ ಒಬ್ಬ ಟೈಲರ್ ಅನ್ನ 4 ಜನ ಮುಸಲ್ಮಾನ್ ಗೂಂಡಾಗಳು ಬಂದು ಕತ್ಕೊಯ್ದಿದ್ದನ್ನ ನಾವು ನೋಡಿದ್ವಿ. ನನ್ನನ್ನ ಲವ್ ಮಾಡ್ಲಿಲ್ಲ ಅಂತೇಳಿ ಇದಂತ ಒಬ್ಬ ಯುವತಿಯನ್ನ ನನ್ನ ಕಾಲೇಜ್ ಕ್ಯಾಂಪಸ್ಸಿಗೆ ಬಂದು 9 ಬಾರಿ ಚೂರಿ ಹಾಕ್ತಾರೆ ಅಂತಂದ್ರೆ ಯಾವ ಸರ್ಕಾರ ನಡೀತಾ ಇದೆ ಇಲ್ಲಿ? ಜಿಹಾದಿಗಳಿಗೆ ಪಕ್ಷವೂ ಇಲ್ಲ, ಜಾತಿಯೂ ಇಲ್ಲ. ಜಿಹಾದಿಗಳಿಗೆ ಕಾಂಗ್ರೆಸ್, ಬಿಜೆಪಿ, ಆ ಜಾತಿ ಈ ಜಾತಿ ಅಂತಿಲ್ಲ. ಅವ್ರಿಗೆ ಜಿಹಾದ್ ಮಾತ್ರ ಬೇಕಾಗಿರುವಂತದ್ದು. ಇದು ನಮ್ಮ ಕಾರ್ಯಕರ್ತರಿಗೆ, ಜನರಿಗೆ ಇವತ್ತು ಅರ್ಥ ಮಾಡಿಸ್ಕೊಳ್ಬೇಕಾಗಿದೆ. ನಾವು ಇವತ್ತು ಆ ಜಿಹಾದಿ ಮಾನಸಿಕತೆಯನ್ನ ಬ್ರದರ್ಸ್ ಅಂತ ಹೇಳಿ ಕರೆದಿದ್ದರ ಪರಿಣಾಮವಾಗಿ, ಆ ಜಿಹಾದಿ ಮಾನಸಿಕತೆಯ ಗೂಂಡಾಗಳನ್ನ ಅಮಾಯಕರು ಅಂತ ಕರೆದಂತ ಪರಿಣಾಮವಾಗಿ ಹನುಮಾನ್ ಚಾಲೀಸ್ ಹೇಳಿದ್ರೆ ಅಂಗಡಿಗೆ ನುಗ್ತಾರೆ, ಜೈ ಶ್ರೀರಾಮ್ ಹೇಳಿದ್ರೆ ಅವ್ರನ್ನ ಅಡ್ಡಗಟ್ತಾರೆ, ನನ್ನನ್ನ ಲವ್ ಮಾಡೋದಿಲ್ಲ ಅಂತಂದಾಗ ಮರ್ಡರ್ ಮಾಡ್ತಾರೆ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಕಾಂಗ್ರೆಸ್ಸಿನ ಕಾನೂನು ಪರಿಸ್ಥಿತಿ ಬಂದಿದೆ ಅಂತಂದ್ರೆ ನಾವು ಈ ಚುನಾವಣೆಯನ್ನ ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನೋದನ್ನ ನಾವು ಚುನಾಯಿತ ಜನಪ್ರತಿನಿಧಿಗಳು ಆಲೋಚನೆ ಮಾಡಬೇಕಾಗಿದೆ.